ಈಗ ನಾವು ಚಿಕನ್ ಬಿರಿಯಾನಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಒಂದು ಕೆ ಜಿ ಚಿಕನ್ನು, ಪುದೀನ ಕೊತ್ತಂಬರಿ ಒಂದು ಬೌಲು, ಅಕ್ಕಿ ಅರ್ಧ ಕೆ ಜಿ, ಇದು ಈರುಳ್ಳಿ, ಪಲಾವ್ ಎಲೆ ಮತ್ತು ಇದು ಶಾಹಿ ಜೀರಾ, ಟೊಮೆಟೊ ಒಂದು ದೊಡ್ಡದೊಂದು ಈರುಳ್ಳಿ, ಒಂದು ದೊಡ್ಡ ಟೊಮೊಟೊ. ಇದು ಒಗ್ಗರಣೆಗೆ ನೂರು ಗ್ರಾಮ್ ಆಯಿಲು, ಒಂದು ದೊಡ್ಡದು ಈರುಳ್ಳಿ, ಒಂದು ಆರು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಆರು, ಒಂದು ಇಡೀ ಬೆಳ್ಳುಳ್ಳಿ, ಆರು ಚಕ್ಕೆ, ಆರು ಲವಂಗ, ಎರಡು ಪೀಸ್ ಚಕ್ಕೆ, ನಾಲ್ಕು ಏಲಕ್ಕಿ, ಒಂದು ಸ್ಪೂನ್ ಸೋಂಪು, ಎರಡು ಇಂಚು ಶುಂಠಿ, ಒಂದು ಸ್ಪೂನ್ ಧನಿಯಾ ಪುಡಿ, ಕಾಲು ಸ್ಪೂನು ಅರಿಶಿನ ಪುಡಿ. ಇವಾಗ ಇದನ್ನೆಲ್ಲ ಬಳಸಿ ನಾವು ಚಿಕನ್ ಬಿರಿಯಾನಿ ಮಾಡೋಣ. ಎಣ್ಣೆ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ನೂರು ಗ್ರಾಮ್ ಎಣ್ಣೆ ಇದೆ ಇದು. ಈಗ ಎಣ್ಣೆ ಕಾದಿದೆ. ಇದಕ್ಕೆ ಪಲಾವ್ ಎಲೆ, ಶಾಹಿ ಜೀರಾ ಒಂದು ಸ್ವಲ್ಪ, ಈಗ ಈರುಳ್ಳಿ ಹಾಕೋಣ. ಈರುಳ್ಳಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಒಂದು ಟೊಮೆಟೊ ಹಚ್ಚಿರೋದನ್ನು ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆದಮೇಲೆ ಚಿಕನ್ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಚಿಕನ್ ಹಾಕ್ತಾಯಿದ್ದೀನಿ. ಈಗ ಇದು ಚಿಕನ್ ಸ್ವಲ್ಪ ಇದರಲ್ಲಿ ಸ್ವಲ್ಪ ಎಣ್ಣೆಯಲ್ಲಿ ಬೇಯಬೇಕು. ಅಷ್ಟೊತ್ತಿಗೆ ನಾವು ಈ ಮಿಕ್ಸಿಗೆ ಮಾಡಿ ಮಿಕ್ಸಿ ಮಾಡ್ಕೊಂಬಿಡೋಣ. ಈಗ ಇಲ್ಲಿರುವಂಥ ಪದಾರ್ಥಗಳನ್ನೆಲ್ಲನೂ ಮಿಕ್ಸಿ ಜಾರ್ಗೆ ಹಾಕಿ ತರ್ತರಿಯಾಗಿ ರುಬ್ಕೊಳ್ಳೋಣ. ಈಗ ಚಿಕನ್ ಸ್ವಲ್ಪ ಕುದೀತಾ ಇದೆ. ಇದಕ್ಕೆ ಒಂದು ಎರಡು ಮೂರು ಸ್ಪೂನು ಮೊಸರು ಹಾಕ್ಕೊಳ್ಳೋಣ. ಮೊಸರು ಹಾಕಿದ್ಮೇಲೆ ನಾವು ಇದೇನು ಖಾರ ಆಡಿಸ್ಕೊಂಡಿದ್ದೀವಿ ಮಸಾಲೆ, ಇದು ಮಸಾಲೆ ಆಡಿಸ್ಕೊಂಡಿದ್ದೀವಿ. ಇದ್ರ ಜೊತೆ ನಾವು ಕೊತ್ತಂಬರಿ ಪುದೀನ ಸೇರಿಸಿ ಎಲ್ಲ ಆಡಿಸ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಇದನ್ನು ಇದು ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ನಾನು ಉಪ್ಪಾಗಿ ಹಾಕ್ಬಿಡ್ತೀನಿ. ಇದನ್ನು ಸ್ವಲ್ಪ ಬೇಯಕ್ಕೆ ಬಿಡೋಣ. ಇದು ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ಇದು ಸ್ವಲ್ಪ ಬೇಯಲಿ. ನೋಡಿ, ಈಗ ಚಿಕನ್ ಎಲ್ಲ ಸಾಫ್ಟಾಗಿ ಬೆಂದಿದೆ. ಚಿಕನ್ ಬೆಂದಿದೆ. ಇದಕ್ಕೆ ಈಗ ನಾವು ರೈಸ್ ಹಾಕೋ ಅಕ್ಕಿ ಹಾಕೊಳ್ಳೋಣ. ಈಗ ನಾನು ಇದಕ್ಕೆ ಅರ್ಧ ಅರ್ಧ ಕೆ ಜಿ ಅಕ್ಕಿನ ಹಾಕ್ತಾಯಿದ್ದೀನಿ. ಈಗ ಅಕ್ಕಿ ಹಾಕಿದ್ದೀನಿ. ಅಕ್ಕಿ ಅಳತೆ ನೀರು ಅಕ್ಕಿ ಅಳತೆ ನೀರಿಗಿಂತ ಸ್ವಲ್ಪ ಕಮ್ಮಿ ಹಾಕೋಬೇಕು. ಯಾಕೆಂದರೆ ಮೊಸರು ಇದೆಲ್ಲ ಹಾಕಿ ಚಿಕನ್ ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೆ ಅಳತೆ ನೀರಿಗಿಂತ ಸ್ವಲ್ಪ ಕಡಿಮೆ ನೀರನ್ನ ನೀವು ಹಾಕೋಬೇಕು. ಬೇಕು ಅಂದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ತಿರುಗಿಸ್ಬಿಟ್ಟು ಮುಚ್ಚಿಟ್ಬಿಡೋಣ. ನೋಡಿದ್ಯಾ? ಈಗ ರೈ ಅಕ್ಕಿ ಅರ್ಧ ಬೆಂದಿದೆ ನೋಡಿ, ಈಗಾಗಿದೆ.
ಆ ಥರ ಅಪಾಯ ಆಗೋದಿಲ್ಲ ಅಲ್ವಾ?
ಈ ಟೈಮಲ್ಲಿ ನಾವು ಒಂದು ಸ್ಪೂನ್ ತುಪ್ಪ,
ಅಡುಗೆಯಿಂದ ಅಪಾಯ ಆಗದೆ ಇರ್ಬೋದು ಸರ್, ಆದರೆ ಯಾವ ರೀತಿಯಲ್ಲಿ ಬೇಕಾದ್ರೂ ಅಪಾಯ ಮಾಡೋ ದರಿದ್ರ ಮನಸ್ಸು ಅವ್ಳಿಗೆ ಇದ್ದೇ ಇರುತ್ತೆ ಅಲ್ವಾ?
ಒಂದು ನಿಂಬೆಹಣ್ಣಿನ ರಸ,
ಅಲ್ಲದೆ ವೈಶಾಖ ಕೂಡ ಇನ್ನೂ ಅದೇ ಮನೇಲಿದ್ದಾಳೆ. ಅವಳು ಯಾವ ಸಮಯದಲ್ಲಿ ಏನು ಮಾಡ್ತಾಳೆ ಅಂತ ಗೊತ್ತಿಲ್ಲ.
ಈಗ ಮುಚ್ಚಿಟ್ಬಿಡೋಣ.
ಕೃಷ್ಣ ಇದ್ದಾನೆ.
ಇಲ್ಲ
ರೂಲ್ಸ್ ಇದ್ದಾವೆ, ನಾನು ಫಾಲೋ ಮಾಡ್ತೀನಿ.
ನೋಡಿ, ಹಳ್ಳಿ ಸ್ಟೈಲ್ನ
ಸಾಧ್ಯ ಆದರೆ
ಹಳ್ಳಿ ಶೈಲಿಯ ನಾಟಿ ಶೈಲಿ ಬಿರಿಯಾನಿ, ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಇದನ್ನು ಟೇಸ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೊ ಬೇರೆ ಏನಾದರೂ ಕಳಿಸಿ ಸಾಧ್ಯ ಆದರೆ ಪ್ಲೀಸ್.